ನಮಸ್ಕಾರ ನಾನು ಸರ್ಫ್ರಾಜ್ ಖಾನ್ ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖನ್ಸಾ ಅವರಿಗೆ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೀನಿ ಜಾಯಿಂಟ್ ಕಮಿಷನರ್ ಆಗಿ ಅಡಿಷನಲ್ ಕಮಿಷನರ್ ಆಗಿ ಮತ್ತೆ ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಾಲಿಡ್ ಮುನ್ಸ್ ಸೊಲೋ ಅಡ್ವೈಸ್ ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು ಚಾನೆಲ್ಸ್ ಅಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲಾ ಕಡೆ ಇದು ವೈರಲ್ ಮಾಡ್ತಾ ಇದಾರೆ ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ ಅದರಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕ ಜಲಾಶಯದಲ್ಲಿ ಮತ್ತು ಅದಕ್ಕೆ ಯಾವುದೇ ತರ ಲೈಸೆನ್ಸ್ ಆಗಿರ್ಬೋದು ಮತ್ತೆ ಪರ್ಮಿಷನ್ ಆಗದಿರೋದು ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ ಇದು ಎರಡ್ ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಲಿಕ್ಕೆ ನಾನು ನನ್ನ ಹತ್ರ ಎಲ್ಲಾ ರೀತಿಯ ಪರ್ಮಿಷನ್ ಅದೊಂದು ಪಂಚಾಯತಿ ಪರ್ಮಿಷನ್ ನಾನು ತಗೊಂಡಿರೋದು ಮತ್ತೆ ಇದು ಪಂಚಾಯತ್ ಪರ್ಮಿಷನ್ ಇದೆ ನಾನು ತಗೊಂಡಿರೋದು ಇದು ನಾನು ಜೊತೆಗೆ ಶೇರ್ ಮಾಡ್ತೀನಿ ತಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ತೇನೆ ಮತ್ತೆ ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತ ಹೇಳ್ತಾರೆ ಕೋಟಿ ಕಂದಾಯ ಕಟ್ತಾ ಇರೋದು ನಾನು ಇದು ನಾನು ಕಂದಾಯ ಕಟ್ಟಿರೋದು ಇದು ಮಾಹಿತಿ ಮತ್ತೆ ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ ಇದು ಇದು ನಾವು ಅವಾಗಲೇ ಕೊಟ್ಟಿದ್ದಾರೆ ಇದು ಎಲಿಫೆಂಟ್ ಕಾರಿಡಾರ್ ಬರಲ್ಲ ಅಂತ ಇದು ವಾಸವಾದಂತ ಮನೆ ಇದು ನಾನು ಇಲ್ಲಿ ಸುಮಾರು ನಾನು ನನ್ನ ಮಕ್ಕಳು ನನ್ನ ಕುಟುಂಬ ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ ಮತ್ತೆ ಈ ಮನೆಯಲ್ಲಿ ಬಂದಿದೀವಿ ಈಗ ನಾನು ಸುಮಾರು ಮೂವತ್ತ್ ಆರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಫಾರ್ಮ್ ಸ್ಟೇಗೆ ಹೋಮ್ ಸ್ಟೇಗೆ ಗೌರ್ಮೆಂಟ್ ಇಂದ ಬಿಟ್ಕೊಳ್ಳಿ ಡಿಪಾರ್ಟ್ಮೆಂಟ್ ಪರವಾಗಿ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಒ ಸಿ ತಗೊಂಡಿದ್ದೀನಿ ಮತ್ತೆ ಮತ್ತೆ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ ಹೋಮ್ ಸ್ಟೇದ ಇರೋ ಮನೆಯಲ್ಲಿ ನಾವು ನಡ್ಸ್ ನಡ್ಕೊಂಡು ಹೋದ್ರೆ ಇಲ್ಲೇ ಒಂದೇನಾದ್ರೆ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ ಆ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ ಏನಿಗ್ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು ನನಗೆ ನೇಚರ್ ಅಂತ ತುಂಬಾ ಇಷ್ಟ ನಾನು ಇಲ್ಲಿ ಇತ್ಕೊಂಡು ಜತೆ ಜೊತೆಗೆ ನನಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ ರಿಟೈರ್ ಆದ್ಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು ನನಗೆ ಮಾಡೋಕ್ ಆಗಿಲ್ಲ ರಿಟೈರ್ಮೆಂಟ್ ಆದಾಗಲೂ ನಾನು ಮಾಡೋಣ ಅಂತ ನನ್ಗೆ ಇಷ್ಟ ಆಯ್ತು ಇದು ಫಾರ್ಮ್ ಹೌಸ್ ಮಾಡೋದಾಗ್ಲಿ ಒಂದು ಇದು ಕಾನೂನು ಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳ್ಬೇಕು ನಂಗೆ ಮಾತಾಡ್ಬೇಕು ಆಗ್ಬೋದಾಯ್ತು ನನ್ ಕೇಳ್ಬೇಕಾಯ್ತು ನೀವು ಯಾಕೆ ನೀವು ಇದು ಇಲ್ಲಿಗಲ್ ನಡೆಸ್ತಾ ಇದ್ದೀರಾ ಅಂತ ಇಪ್ಪತ್ತು ವರ್ಷ ಆಗಿದೆ ಈ ಜಮೀನು ಕೊಂಡ್ಕೊಂಡು ಇಪ್ಪತ್ತು ವರ್ಷ ಆಗಿದೆ ಹದಿನಾಲ್ಕು ಹದಿನೇಳು ವರ್ಷ ನನ್ನ ಮಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ ನನ್ನ ಇಪ್ಪತ್ತೊಂದು ವರ್ಷ ನಾನು ಭುಜದ ಮೇಲೆ ಎತ್ಕೊಂಡು ಬರ್ತಾ ಇದ್ದೀನಿ ಫಾರ್ಮ್ಗೆ ನಾನು ಇದ್ದಾಗ ಆವಾಗಿಂದ ನನ್ನ ಪ್ರತಿ ಮನೆ ಮನೆಯವರು ನನಗೆ ಗೊತ್ತಿದ್ದಾರೆ ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಬಿಡಿ ಸೇರ್ಕೊಂಡು ಬಿಡಿಯಾದವ್ರಿಗೆ ಕರ್ಕೊಂಡ್ ಬರ್ತಾ ಇದ್ರೆ ಬ್ಲಾಕ್ ಮೇಲ್ ಮಾಡ್ತಾರೆ ಇಲ್ಲಿ ಬಕ್ ತಗೊಂಡ್ ಬಂದ್ಬಿಟ್ಟು ಬರೋದು ಬ್ಲಾಕ್ ಮೇಲ್ ಮಾಡೋದು ಮುಂದುವರ್ದು ನಾನೇನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂತ ಹೇಳಿದ್ರೆ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಯಾವುದೇ ಥರ ಅಕ್ರಮವಾದಂಥ ಕೆಲಸ ಮಾಡಿಲ್ಲ ನನ್ನ ಇಪ್ಪತ್ ಆರು ಇಪ್ಪತ್ತೇಳು ಸರ್ವೇ ವರ್ಷ ಸರ್ವೀಸಲ್ಲಿ ಯಾವುದೇ ತರ ನನ್ನ ಮೇಲೆ ಎನ್ಕ್ವೈರಿ ಆಗಲಿ ಭ್ರಷ್ಟಾಚಾರದ ಆರೋಪ ಆಗಲಿ ನನಗೆ ಯಾವತ್ತೂ ಯಾರು ನನಗೆ ತಗಲಿಲ್ಲ ನಾನು ಪ್ರಾಮಾಣಿಕವಾಗಿ ಕೆಲಸ ಬರ್ತಾ ಇದ್ದೇನೆ ಈ ವಿಷಯದಲ್ಲಿ ಈಗ ಈ ರೀತಿ ಒಂದು ಮೀಡಿಯಾದವರು ಆರೋಪ ಮಾಡೋದು ಬಹುಶಃ ನನಗೆ ಕೇಳ್ಬೋದಾಯ್ತು ಸರ್ ಈ ತರ ಆಗಿದೆ ಅಂತಲ್ಲ ಸುಮಾರು ಜನ ನನಗೆ ಪರಿಚಯ ಇದ್ದಾರೆ ಮತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸೀನಿಯರ್ ಅವ್ರ ಸೀನಿಯರ್ಸ್ ಚೀಫ್ ಎಡಿಟರ್ಸ್ ಗಳಿಗೆ ಅವ್ರು ಕೇಳಿದ್ರೆ ಬಹುಶಃ ಅವರಾದರೂ ಇವಾಗ ಗೈಡ್ ಮಾಡ್ತಾ ಇದ್ರು ಯಾವ್ದಂತೆ ಕೇಳ್ರಪ್ಪ ಕೇಳ್ಬಿಟ್ಟು ಏನಾಗ್ತಾ ಇದೆ ಅಂತ ಕೇಳಿ ಅಂತ ಆ ರೀತಿ ಒಂದೇ ಸತಿ ತಗೊಂಡು ಎಕ್ದಮ್ ಒಬ್ಬ ಅಧಿಕಾರಿ ಒಂದು ಸೀನಿಯರ್ ಅಧಿಕಾರಿ ಮೇಲೆ ಈ ರೀತಿ ಒಂದು ತಪ್ಪ ಆರೋಪ ಮಾಡೋದು ಮತ್ತೆ ಈ ತರ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದಾರೆ ಇದು ಯಾರು ಮಾಹಿತಿ ಕೊಟ್ಟಿದ್ದಾರೆ ತಮಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಆಕ್ಟಿವಿಸ್ಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ ಅದ್ರಲ್ಲಿ ಯಾವ್ದ್ ಯಾವತ್ತು ಒಂದು ತಾರಕ ಜಲಾಶಯ ಇಲ್ಲಿ ಸಮಸ್ಯೆಗಳನ್ನ ಯಾವತ್ತ ಬಂದು ನೋಡಿದಾರೆ ಯಾರ ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ನನ್ ಮನೆ ಒಂದ್ ಫಾರೆಸ್ಟ್ ಆಫೀಸ್ ತರ ಕೆಲಸ ಮಾಡುತ್ತೆ ಆಫೀಸರ್ಸ್ ರಾತ್ರಿ ದಿನ ರಾತ್ರಿ ಇಲ್ಲಿ ಬರ್ತಾರೆ ನೋಡ್ತಾರೆ ಪೆಟ್ರೋಲಿಂಗ್ ಮಾಡ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ಗೆ ಕೆಲಸ ಇಮಿಡಿಯೇಟ್ ಆಗಿ ಫಾರೆಸ್ಟ್ ಹೋಗಿ ಇನ್ಫಾರ್ಮೇಶನ್ ಕೊಡ್ತಾರೆ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅಕ್ರಮ ಚಟುವಟಿಕೆಗಳನ್ನ ಚೆರದ್ರೆ ಇನ್ಫಾರ್ಮ್ ಮಾಡ್ತಾರೆ ಇದೊಂದು ಸರ್ಕಾರಿ ಇವತ್ತು ಒಂದು ಇದ್ರ ತರ ಕೆಲಸ ಮಾಡ್ತೀವಿ ಮತ್ತೆ ಟ್ರೈಬಲ್ಸ್ ಸಮಸ್ಯೆ ಆಗಿದ್ದಾಗ ಕೂತ್ಕೊಂಡು ನಾವು ಅವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಲಿ ನನ್ನ ಮೆಂಬಿ ಆಫ್ ಟ್ರೈಬಲ್ ವೆಲ್ಫೇರ್ ಆಗಿದಾಗ ಒಂದು ಕಚೇರಿ ತರ ಟ್ರೈಬಲ್ ಆಫೀಸರ್ ಕಚೇರಿ ತರ ಇಲ್ಲಿ ಕೆಲಸ ಮಾಡ್ತಾ ಸಿ ಸಿಆರ್ ಎಸ್ ಎಲ್ ಡಿಜಿಪಿ ಅವರು ಎಸ್ ಗಳೆಲ್ಲ ಇಲ್ಲಿ ಮೀಟಿಂಗ್ ಮಾಡ್ತಾ ಇದೀವಿ ನಾವು ಎಲ್ಲಾ ತರ ಮಾಡ್ತಾ ಇದೀವಿ ಅದರಲ್ಲಿ ಇವರು ಬಂದ್ಬಿಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ಅಕ್ರಮ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷ ನಂತರ ಅಕ್ರಮ ಕಾಣಿಸ್ತಾ ಇದೆಯಾ ಇವರಿಗೆಲ್ಲ ಯಾವುದೇ ತರ ತುಂಬಾ ಮೀಡಿಯಾದವರು ಮಾತಾಡುವಾಗ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು ಯಾರ ಬಗ್ಗೆ ಆರೋಪಗಳು ಮಾಡ್ತಾ ಇದ್ದಾರೆ ಒಂದು ಆಮೇಲೆ ಮಿನಿಸ್ಟರ್ಗೆ ಪದೇ ಪದೇ ಮಿನಿಸ್ಟರ್ ಎಸುತ್ತಾ ತರೋದು ತುಂಬಾ ತಪ್ಪು ಅವ್ರು ಯಾವ್ದು ಯಾವ್ದು ಯಾವ್ದ್ರಲ್ಲೂ ಇಲ್ಲ ಪಾಪ ಅವರು ಅವ್ರ ಮಿನಿಸ್ಟರ್ ಅವ್ರ ಕೆಲಸ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹಾಕೋದು ಮತ್ತೆ ಬೇರೆ ಬೇರೆ ತರ ಫೋಟೋಗಳು ಹಾಕೋದು ಮೀಡಿಯಾದಲ್ಲಿ ತೋರಿಸೋದು ತುಂಬಾ ಇಷ್ಟ ಬಂದ ಯಾಕಂದ್ರೆ ಡಿಜಿಟಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಇವತ್ತು ಯಾವ ಯಾವ್ದೋ ಫೋಟೋಗಳು ಪರ್ಸನಲ್ ಫೋಟೋಸ್ ಎಲ್ಲ ನಮ್ದು ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ನಮ್ಮ ಪರ್ಸಲ್ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ನಾವು ಶೇರ್ ಮಾಡ್ತೀವಿ ಅದು ತಗೊಂಡ್ಬಿಟ್ಟು ನ್ಯಾಷನಲ್ ಮೀಡಿಯಲ್ಲಿ ಐ ಮೀನ್ ಐನ್ ಇದು ಟಿವಿ ಮೀಡಿಯಾದಲ್ಲೆಲ್ಲ ಹಾಕೋದು ಯಾವ ರೀತಿ ನಾನು ನನ್ನ ಮೀಡಿಯಾದಲ್ಲಿ ತಮಗೆಲ್ಲ ಫೀಲ್ ಮಾಡ್ತೀನಿ ಇನ್ನು ಮುಂದೆ ದಯಮಾಡಿದ ಕೆಲಸ ಮಾಡಕ್ ಹೋಗ್ಬಿಡಿ ಏನಾದಿದ್ರೆ ಕೇಳಿ ಸ್ಪಷ್ಟೀಕರಣ ಕೊಡ್ತೀವಿ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿರ್ ಆಲ್ ಆಫ್ ಸಿಟಿಸನ್ಸ್ ಎಬಿಲಿಟಿ ನಾವೆಲ್ಲ ಅಕೌಂಟಬಲ್ ಆಗಿರ್ತೀವಿ ಅಕೌಂಟಬಿಲಿಟಿಗೆ ನಾವು ಎಲ್ಲ ನಾವು ತಲೆ ಬಾಗಿಸ್ಬೇಕಾಗತ್ತೆ ಖಂಡಿತವಾಗ್ಲೂ ನಾವು ಬಾಗೇ ಬಾಗ್ತೀವಿ ಮತ್ತೆ ನಾವು ಇದ್ರೆ ಏನಿದೆ ನಾವು ಹೇಳಿ ಹೇಳ್ತೀವಿ ಒಂದ್ಸತಿ ಹೇಳ್ದೆ ಕೇಳ್ದೆ ಬೆಳಿಗ್ಗಿಂದ ಕಂಟಿನ್ಯೂಸ್ ಆಗಿ ಇದ್ ಮಾಡ್ತಾರೆ ನನ್ನ ಹತ್ರ ಇರೋ ಸ್ನೇಹಿತರೆಲ್ಲ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮ್ ನಿನ್ ಬಗ್ಗೆ ಮಾತಾಡ್ತಾ ಇದಾರೆ ಈ ರೀತಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಬೇಜಾರ ಇಲ್ಲಿ ಕೆಲವೊಂದಷ್ಟು ಈ ಊರುಗಳಲ್ಲಿ ಬ್ಲಾಕ್ ಮೇಲರ್ಸ್ ಉಟ್ಕೊಂಡಿದ್ದಾರೆ ಅವ್ರು ಬೇರೆ ಏನು ಕೆಲಸ ಇಲ್ಲ ಕುಡ್ಕೊಂಡು ಬರೋದು ಇಲ್ಲಿ ಏನಾಗಿದೆ ಇಲ್ಲಿ ಬೇಟ ಆಡ್ತಾ ಇದ್ರು ಅದು ಕಂಟ್ರೋಲ್ ಮಾಡಿದೀವಿ ಇಲ್ಲಿ ಸ್ಪಿಟ್ ಆಡ್ತಾ ಇದ್ರು ಅದೆಲ್ಲ ಕಂಟ್ರೋಲ್ ಮಾಡಿದೀವಿ ಅದರಿಂದ ಏನಾಗಿದೆ ಅವರು ಅಕ್ರಮವಾಗಿ ಮಾಡಿ ನನಕರ್ ಸರ್ ನಾನು ಕಟ್ ಕೆಡ್ಸಾ ಇದಾರೆ ಮತ್ತಿನ್ ಯಾರೋ ಬಾ ಯಾರೋ ಬಾ ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಕೊಂಡಿದ್ದಾನೆ ಅವ್ನ್ ಬಂದ್ಬಿಟ್ಟು ಎಲ್ಲಾ ಕಡೆ ಅವನು ನನ್ನ ಆಫೀಸಲ್ಲಿ ಬಂದಿದ್ದ ಅವ್ನೇನು ನಾನು ಸರ್ ನಾ ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರು ಧನ ಸಹಾಯ ಏನಪ್ಪ ದುಡ್ಡು ಕೊಡಿ ಸರ್ ನಮ್ಗೆ ನಾವು ಇಲ್ಲ ಚಟುವಟಿಕೆ ಮಾಡ್ತೀವಿ ಅಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಕೊಂಡು ನನ್ಗೆ ಹೇಳಿದ್ ಸರ್ ನಾನು ದೊಡ್ಡ ಸಲ ಸೆಲೆಬ್ರಿಟಿ ನಾನು ನಾನು ಯಾವ್ದಾದ್ರು ದಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ ಅಂತ ಹೇಳಿದಾಗ ಇದನ್ನ ಲೈಸೆನ್ಸ್ ಅವನ್ಗೆ ಬ್ಲಾಕ್ ಮೇಲ್ ಮಾಡಿ ಎಕ್ಸ್ಟ್ರಾಕ್ಷನ್ ಮಾಡ್ಲಿಕ್ಕೆ ಫೋನ್ ಮಾಡ್ತೀವಿ ಒಂದ್ ಇಪ್ಪತ್ತು ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ ಮತ್ತೆ ಇಲ್ಲಿ ಊರವರಿಗೆಲ್ಲ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದಾನೆ ಮೀಡಿಯಾದವ್ರಿಗೆ ಫೋನ್ ಮಾಡಿಸಿದ್ದಾನೆ ತಹಸೀಲ್ದಾರ್ಗಳಿಗೆ ಅಸಿಸ್ಟೆಂಟ್ ಕಮಿಷನರ್ಗೆ ವಿಲೇಜ್ ಅವ್ನಿಗೆಲ್ಲ ಬೆದರಿಸ್ತಾನೆ ಪೊಲೀಸ್ ಅವರಿಗೆ ಬೆದರ್ಸ್ತಾನೆ ಏನಿದು ಕನ್ನಡ ಚಟುವಟಿಕೆಗಳು ಅಂತ ಹೇಳಿದ್ರೆ ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಾ ಅಥವಾ ಕನ್ನಡ ರಕ್ಷಣೆಗೆ ಇನ್ಕಿಂತ ಹೆಚ್ಚಾಗಿ ಕನ್ನಡ ರಕ್ಷಣೆ ಬಗ್ಗೆ ನಾವು ಮಾಡಿದ್ವಿ ಕನ್ನಡ ಕನ್ನಡಿ ಕಾರ್ಯಕ್ರಮ ಅಂತ ಕೆಜಿಎಫ್ ಅಲ್ಲಿ ಕಮಿಷನರ್ ಆಗಿದ್ದಾಗ ಕಂಪ್ಲೀಟ್ ಕೆಜಿಎಫ್ ಅಲ್ಲಿ ಟೆಮಿಲ್ ಬೋರ್ಡ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಕನ್ನಡದಲ್ಲಿ ಮಾಡಿಸಿದ್ದೀನಿ ನಾನು ಇದಕ್ಕೆ ಕೆಲಸ ನಾವು ಮಾಡಿದ್ದೀವಿ ಶಾಲೆ ಹಾಕೊಂಡ್ಬಿಟ್ಟು ಊರಲ್ಲಿ ಸುತ್ತಕೊಂಡು ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಕನ್ನಡ ಹೋರಾಟ ಕಲಿತಾ ಇಲ್ಲ ನಮ್ಮ ನಾರಾಯಣಗೌಡರ ಹತ್ರ ಕಲಿಬೇಕು ಯಾವ ರೀತಿ ಕನ್ನಡ ಕನ್ನಡ ಸಿದ್ಧ ಹೋರಾಟ ಮಾಡಬೇಕಂತ ಅವ್ರ ಹತ್ರ ಕಲಿಬೇಕು ಇವರೆಲ್ಲ ಎಲ್ಲ ಬ್ಲಾಕ್ ಮೇಲ್ ಮಾಡ್ತು ಸಮಾಜದಲ್ಲಿ ಹೆಸರು ತರ್ತಾ ಇದ್ದಾರೆ ಏನಂತ ತಿಳ್ಕೊಂಡಿದ್ದಾರೆ ಇವರು ಅಧಿಕಾರಿ ಕಂಡು ಖಂಡಿತವಾಗ್ಲಿ ಇನ್ ಮುಂದಿನ ದಿನದಲ್ಲಿ ಅವನ ಬಗ್ಗೆ ನಾನು ಖಂಡಿತವಾಗ್ಲೂ ಕ್ರಮ ತಗೊಂಡಿದ್ದೀವಿ ಮತ್ತೆ ಇಲ್ಲಿರೋದಂತ ಮತ್ತೆ ನಾನು ತಮ್ಗೆಲ್ಲರೂ ಕಳ್ಕಳಿ ಮನವಿ ಮಾಡ್ಕೊಂತೀನಿ ಇದರಲ್ಲಿ ಯಾವುದೇ ತರ ಅಕ್ರಮವಾಗಿಲ್ಲ ಎಲ್ಲ ನನ್ನ ಮಾಹಿತಿ ನಾನು ತಂಗ್ ಫೇಸ್ಬುಕ್ ಅಲ್ಲಿ ನಾನು ಶೇರ್ ಮಾಡ್ತೀನಿ ಎಲ್ಲ ಡಾಕ್ಯುಮೆಂಟ್ಸ್ ಶೇರ್ ಮಾಡ್ತಾ ಇದ್ದೀನಿ ತಮ್ಮೆಲ್ಲರೂ ನನಗೆ ಯಾವತ್ತೂ ನನಗೆ ನೀವು ಎಲ್ಲಾ ಜೊತೆಗೆ ತಾವು ಸಪೋರ್ಟ್ ಮಾಡಿದ್ದೀರಾ ಸಪೋರ್ಟ್ ಮಾಡ್ತೀರಾ ಇನ್ನು ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತಂತ ಹೇಳ್ತಾ ಒಬ್ಬನ್ ಒಬ್ಬನಿಗೆ ಒಂದು ಪ್ಯಾಶನ್ ಇರ್ತದೆ ಆ ಪ್ಯಾಶನ್ ಮಾಡ್ಲಿಕ್ಕೋಸ ನಿಲ್ಸಿ ನಿಲ್ಸಿಬಿಟ್ಟು ಅವ್ರಿಗೆ ತೊಂದರೆ ಮಾಡಿದಂಥದ್ದು ಎಷ್ಟು ಮಟ್ಟಿಗೆ ಸಹಿ ಸರಿ ಅಂತ ಹೇಳ್ತಾ ತಮ್ಗೆ ಎಲ್ಲರೂ ಸಪೋರ್ಟ್ ನನಗೆ ಇದೆ ಅಂತ ಹೇಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಜೈ ಹಿಂದ್ ನಮಸ್ಕಾರ